ಮಂಡ್ಯ ನಗರದ ಸೇರಿಯ ಕ್ರೀಡಾಂಗಣದಲ್ಲಿ ಜಿಲ್ಲಾಡಳಿತ ಜಿಲ್ಲಾ ಪಂಚಾಯತ್ ಮಂಡ್ಯ ಉಪನಿರ್ದೇಶಕರ ಕಚೇರಿ ಶಾಲಾ ಶಿಕ್ಷಣ ಇಲಾಖೆ ಮಂಡ್ಯ ಮಂಡ್ಯ ಜಿಲ್ಲಾ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘ ಹಾಗೂ ಮಂಡ್ಯ ಜಿಲ್ಲಾ ಬಾಲ್ ಅಸೋಸಿಯೇಷನ್ ಮಂಡ್ಯ ಇವರ ಸಂಯುಕ್ತ ಆಶ್ರಯದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹದಿನಾಲ್ಕು ಮತ್ತು ಹದಿನೇಳು ವರ್ಷದ ವಯೋಮಿತಿ ಬಾಲಕ ಬಾಲಕಿಯರ ಮೈಸೂರು ವಿಭಾಗ ಮಟ್ಟದ ಬಾಲ್ ಪಂದ್ಯಾವಳಿ ಉದ್ಘಾಟನಾ ಸಮಾರಂಭ ಜರುಗಿತು ಸಮಾರಂಭವನ್ನು ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ರಾಜ್ಯಾಧ್ಯಕ್ಷರಾದ ನಾಗೇಶ್ ಕೆಆರ್ ಅವರು ಉದ್ಘಾಟಿಸಿದರು ಕಾರ್ಯಕ್ರಮದಲ್ಲಿ ಉತ್ತರ ವಲಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆಟಿ ಸೌಭಾಗ್ಯ ದಕ್ಷಿಣ ವಲಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಮಹದೇವ್ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಓಂ ಪ್ರಕಾಶ್ ದೈಹಿಕ ಶಿಕ್ಷಣ ಪರಿವೀಕ್ಷಕರಾದ ವಿಜಯ್ ಕುಮಾರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು ಗಿರೀಶ್ ಎನ್ಕೆಸ್ಟಿವಿ ಫೋರ್ ನ್ಯೂಸ್ ಮಂಡ್ಯ

ನನ್ನ ಯುಪಿರಾ ರೇಟ್ ಟೆಡ್ಡಿ ಮಲೆ ಪ್ರೀತಿಯಿಂದ ಯುಪಿ ಟೆಡ್ಡಿ ಅಧಿಕಾರಿಗಳ ಕಾರ್ಯಕರ್ತರು ಮತ್ತು ಮಿತ್ರರುಗಳ ತೇಜಸ್ವರಗಳ ಉದ್ಘಾಳ ಜನಾಭಿ ಶಿಕ್ಷಕ ಶಿಕ್ಷಕರನ್ನು ಒಟ್ಟುಹಾಕಿ ಹೊರಗಡೆ ಬಂದತಕ್ಕಂತ ಇಂಗ್ಲಿಷ್ ಇದೆ ನಿಮ್ಮಕ್ಕೆ ಬರ ಅವರು ಶಿಕ್ಷಕಿಯನ್ನು ಕಪಾಡತಕ್ಕಂತದ್ದು ಮತ್ತು ಸಂಘಟಿಸತಕ್ಕಂತದ್ದು ನನ್ನ ಜೀವ ಎಲ್ಲ ಶಿಕ್ಷಣ ರಾಜ್ಯ ಅಧಿಕಾರಿಗಳು ಮತ್ತು ನಮ್ಮ ನೇಮಸ್ಥರ ಜೋರಾದರು அவர எல்லா ஆட்டோகள் முடியோல்ல சகாரவா அந்த மனுவை இப்போ நீடித்த ஒரேதாக நீங்கள் கஷியி சூஷியில் பார்த்து தாங்க முன்னின பிரயிலும் நாகி அந்தக்கண்ட முன்னினா அந்த மக்கள் ஆசிஸ்தான் இல்ல கேட்கு மா